Hello madam.
Sir ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾನು ಟಿ ನರಸೀಪುರ ತಾಲೂಕಿಂದ ಮಾದೇವ BR Madeva ಅಂತ ಮಾತಾಡ್ತಾ ಇದ್ದೀನಿ.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು madam.
Date of birth ಹೇಳಿ ನಿಮ್ಮದು. Hello, date of birth ಹೇಳಿ.
Hello hello, Date of birth ಗೊತ್ತಿಲ್ಲ ಮೇಡಮ್.
ಇಲ್ಲ ಅಂದರೆ ರಾಶಿ ಹೇಳಿ. ನಿಮ್ಮ ರಾಶಿ ಏನಿದೆ ಸರ್?
ನಮ್ಮ ರಾಶಿ ಸಿಂಹ ರಾಶಿ ಇದೆ ಮೇಡಮ್.
ಹಾಂ ಹಾಂ, ಏನು ಮಾಡ್ತಾ ಇದ್ದೀರಾ ನೀವು?
ನಾನು ಕೆಲಸದಲ್ಲಿದ್ದೀನಿ ಮೇಡಮ್, ಕೆಲಸಕ್ಕೆ ಹೋಗ್ತಾ ಇದ್ದೀನಿ.
ಓಕೆ ಓಕೆ, ಏನು ಕೆಲಸ ಮಾಡ್ತಾ ಇದ್ದೀರಾ? ಗೌರ್ಮೆಂಟ್ ಜಾಬಾ?
KBನಲ್ಲಿ ಇದ್ದೀನಿ. ಹೌದು ಮೇಡಮ್.
ಹ್ಞೂ.
ಸರ್, TV ನೋಡಿ ಮಾತಾಡಬೇಡಿ, ವಾಲ್ಯೂಮ್ ಕಡಿಮೆ ಇಟ್ಟು ಮಾತಾಡಿ.
ಸೊ ಇವಾಗ ಸಿಂಹರಾಶಿಯವ್ರಿಗೆ ಕೆಲಸದಲ್ಲಿ ತುಂಬ ಒತ್ತಡ ಜಾಸ್ತಿ, ಕಿರಿಕಿರಿ ಜಾಸ್ತಿ ಆಗ್ತಾ ಇರುತ್ತೆ <clears throat> ಸಿಂಹರಾಶಿಯವ್ರಿಗೆ.
ಹಾಂ, ವಾಲ್ಯೂಮ್ ಕಮ್ಮಿ ಇಟ್ಟಿದ್ದೀನಿ ಮೇಡಮ್.
ಮತ್ತು ಕುಟುಂಬದಲ್ಲೂ ಅಷ್ಟೇ, ಕುಟುಂಬದಲ್ಲೂ ಸ್ವಲ್ಪ ಒಂಥರ ಕಿರಿಕಿರಿ, ಯಾರ ಹತ್ರ ಮಾತಾಡಿದ್ರು ತಪ್ಪು, ಏನಾದರೂ ಒಂದು ಮೀಟಿಂಗ್ ಮಾಡಿದ್ರೆ ಅದ್ರಲ್ಲಿ ನೀವೇ ಕೆಟ್ಟವರಾಗ್ತೀರಾ, ನಿಮ್ಮನ್ನು ದೊಡ್ಡ ಸ್ಥಾನದಲ್ಲಿ ನೋಡಿ ಎಲ್ಲೋ ಕೆಟ್ಟವ್ರ ಥರ ಮಾಡಿಬಿಡ್ತಾರೆ. ಇದೆಲ್ಲ ಸಿಂಹರಾಶಿಯವ್ರಿಗೆ ಇವಾಗ ಆಗ್ತಾ ಇದೆ. ನಿಮ್ಮ ಮೇನ್ ಪ್ರಾಬ್ಲಮ್ ಏನು ಸರ್?
ಆರೋಗ್ಯ ಸ್ಥಿತಿ ಸರಿ ಇಲ್ಲ.
ಹ್ಞೂ
ಆಮೇಲೆ ಏನೋ ಒಂಥರ ಸಂಚಾರ ಎಲ್ಲ.
ನೋಡಿ, ಇವಾಗೂ ನೋಡಿ ಸಿಂಹರಾಶಿಗೆ ಸೂರ್ಯ ಮತ್ತು ಕೇತು ಇದ್ದಾರೆ. ಇವತ್ತು ಕೂಡ ನಿಮ್ಮ ದೇಹಾಲಸ್ಯ ತುಂಬ ಒತ್ತಡದಲ್ಲಿರುತ್ತೆ, ಆರೋಗ್ಯ ಸಮಸ್ಯೆ ಇರುತ್ತೆ. ಯಾಕಂದರೆ ಕೇತು ರಾಶಿಯಲ್ಲೇ ಇರೋದ್ರಿಂದ ಎಲ್ಲ ಒಂದು ಕಡೆ ಆರೋಗ್ಯ ಕೆಡುತ್ತೆ, ಸ್ಕಿನ್ ಪ್ರಾಬ್ಲಮ್ ಇರ್ಬೋದು ಅಥವಾ ತಲೆ ಕೂದಲು ಉದುರೋದಿರ್ಬೋದು, ಇದೆಲ್ಲ ಕೂಡ ಸಿಂಹರಾಶಿಯವ್ರಿಗೆ ಆಗ್ತಾ ಇರುತ್ತೆ. ಕೇತು ರಾಶಿಗೆ ಬಂದಾಗಿಂದ ಇದೇ ರೀತಿ ಆಗ್ತಾ ಇರುತ್ತೆ. ಹಾಗೆ ನೋಡಿ, ನಿಮ್ಮ ಒಂದು ಸಮಸ್ಯೆಗೆ ನಮ್ಮ ನಂಬರ್ಗೆ ಕರೆ ಮಾಡಿ, ಖಂಡಿತವಾಗ್ಲೂ ನಾವು ನಿಮಗೆ ಕೊಡುವಂಥ ಸ್ಟೋನ್ ಆಗಿರ್ಬೋದು, ನೀವು ತೊಗೊಂಡೋಗಿ ಮನೇಲಿ ಇಟ್ಕೊಳ್ಳಿ ಸಾಕು, ನಿಮ್ಮ ರಿಸಲ್ಟು 15 ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನಿಮಗೆ ಯಾರಾದರೂ ನಿಮ್ಮ ಕೆಲಸದಲ್ಲಿ ಕಿರಿಕಿರಿ ಆಗ್ತಾ ಇರ್ಬೋದು ಅಥವಾ ನಿಮಗೆ ಕಣ್ಣು ದೃಷ್ಟಿ ಆಗಿರ್ಬೋದು, ಮುಖ್ಯವಾಗಿ ಕಣ್ಣು ದೃಷ್ಟಿ ಆಗಿರ್ಬೋದು, ಅದಕ್ಕೂ ಕೂಡ ನಿಮ್ಮ ದೇಹ ಸ್ಪಂದಿಸಲ್ಲ. ನಮಗೆ ಏನಾದರೂ ಕಣ್ಣು ದೃಷ್ಟಿ ಅಥವಾ ನಮ್ಗೆ ಏನಾದರೂ ಕೆಟ್ಟದಾಗ್ತಾ ಇದ್ದರೆ ನಮ್ಮ ದೇಹ ಆಲಸ್ಯ ಆಗ್ತಿರುತ್ತೆ, ಯಾವ ಕೆಲಸ ಮಾಡೋದಕ್ಕೂ ನಮಗೆ ಇಂಟ್ರೆಸ್ಟ್ ಇರೋದಿಲ್ಲ. ಹಾಗೆ ಏನಾದರೂ ಕೆಲಸ ಮಾಡಬೇಕಂದ್ರೆ ಮೂಡ್ ಆಫ್ ಆಗಿರುತ್ತೆ, ಇವತ್ತು ಬೇಡ ನಾಳೆ, ನಾಳೆ ಬೇಡ, ಯಾರ ಹತ್ರ ಹೋಗಿ ಕುತ್ಕೊಂಡು ಮಾತಾಡೋಕ್ಕೂ ಕೂಡ ನಮಗೆ ಸ್ಟಾಮಿನಾ ಇರೋದಿಲ್ಲ. ಹಾಗಾಗಿ ನಮ್ಮ ಕೆಲಸ ಮುಂದಕ್ಕೆ ಹೋಗ್ತಾ ಇರುತ್ತೆ. ಕೆಲಸ ಮುಂದಕ್ಕೆ ಆಗ್ತಾ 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 ನಾವೇನು ಮಾಡ್ತೀವಿ, ನಮ್ಮ ಎಲ್ಲ ಕೆಲಸದಲ್ಲೂ ಲಾಸ್ ನೋಡ್ತೀವಿ, ನಮ್ಮ ಕೆಲಸನ ಕಳ್ಕೊಳ್ತೀವಿ. ಹಾಗಾಗಿ ನಿಮಗೆ ಕಣ್ಣು ದೃಷ್ಟಿಗೆ ಮೇಯ್ನು ನಿಮ್ಮ ಮನಸ್ಸಿನ ಒತ್ತಡಕ್ಕೆ ನಮ್ಮಲ್ಲಿ ಸಿಕ್ಕುವಂಥ ಒಂದು ಸ್ಟೋನ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು ಹಾಕ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಇದರಿಂದ ಹೊರಗಡೆ ಬರ್ತೀರಾ. ಮತ್ತು ನಿಮ್ಮ ಕೆಲಸ ಕಾರ್ಯದ ಕಡೆ ತುಂಬ ಚೆನ್ನಾಗಿ ಗಮನ ಕೊಡ್ತೀರಾ. ಮನೇಲಿ ಯಾರಾದರೂ ಕೆಲಸ ಮಾಡ್ತೀರಾ, ಈ ಥರ ಕೆಲ್ಸಕ್ಕೆ ಹೋಗ್ತೀರಾ, ಸೋಂಬೇರಿಯಾಗಿ ಮನೇಲಿ ಕೂತಿದ್ರು ಕೂಡ ನಾವು ಕೊಡುವಂಥ ಒಂದು ಬ್ರೇಸ್ಲೆಟ್ನ ಹಾಕಿ ಖಂಡಿತವಾಗ್ಲೂ ಅವರು ತುಂಬ ಶಾರ್ಪಾಗಿರ್ತಾರೆ ಮತ್ತು ಸೋಂಬೇರಿತನನ ಬಿಡ್ತಾರೆ. ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸದಿಂದ ಅವ್ರಿಗೆ ಒಂದು ಚಿಯರಪ್ ಆಗುವಂಥ ಒಂದು ಮನಸ್ಥಿತಿ ಚೇಂಜ್ ಆಗುತ್ತೆ ಮತ್ತು ಆ ಎನರ್ಜಿ ಕೊಡುತ್ತೆ ನಮ್ಮ ಬ್ರೇಸ್ಲೆಟ್ಟು.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮೇಡಮ್, ಮುಂದಿನ ರಾಶಿ ಕನ್ಯಾ ರಾಶಿ.
ಸೊ ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ನೋಡಿ, 11ರ ಚಂದ್ರ 2ರಲ್ಲಿ ಧನ ಲಾಭ ಅಂತ ಹೇಳ್ಬೋದು. ಕನ್ಯಾ ರಾಶಿಯವರು ತುಂಬ ಹ್ಯಾಪಿಯಾಗಿರುವಂಥ ದಿನ ಇದಾಗಿರುತ್ತೆ. ಮತ್ತು ಎಲ್ಲಾದರೂ ನೀವು ಪ್ರಯಾಣ ಮಾಡುವಂಥ ದಿನವೂ ಕೂಡ ಇದಾಗಿರುತ್ತೆ. ಯಾಕೆಂದರೆ ಚಂದ್ರ ಇರೋ ಕಡೆ ಇರ್ಸೋದಿಲ್ಲ, ಎಲ್ಲೋ ಒಂದು ಕಡೆ ಕರ್ಕೊಂಡು ಹೋಗ್ತಾನೆ. ತುಂಬ ಚೆನ್ನಾಗಿದ್ದಾಗ ಏನು ಮಾಡ್ತಾನೆ ಚಂದ್ರ, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತ ಮನಸ್ಸನ್ನು ಚೇಂಜ್ ಮಾಡ್ತಾ ಇರ್ತಾನೆ. ಸೊ ಎಲ್ಲೋ ಒಂದು ಇವತ್ತೊಂದು ದಿನ ಎಲ್ಲೋ ಟ್ರಿಪ್ ಮಾಡಿ ಬರ್ತೀರಾ, ಒಂದು ಟೆಂಪಲ್ಗೋ ಎಲ್ಲೋ ಒಂದು ಇದು ಕಾಫಿ ಶಾಪ್ಗಾದರೂ ಸರಿ, ಎಲ್ಲೋ ಒಂದು ಕಡೆ ಹೋಗಿ ಇವತ್ತು ಸುತ್ತಾಡ್ಕೊಂಡು ಬರ್ತೀರಾ ಅಂತ ಹೇಳ್ತೀನಿ ಕನ್ಯಾ ರಾಶಿಯವರು. ಹಾಗೆ ರಾಶಿಯಾಧಿಪತಿ ಬುಧ 11ರಲ್ಲಿ ಎರಡನೇ <clears throat> ಶುಕ್ರನ ಜೊತೆ ಇರೋದ್ರಿಂದ ಎಲ್ಲ ಧನ ಲಾಭ ಕೂಡ ಇರುತ್ತೆ. ಎಲ್ಲೋ ಒಂದು ಕಡೆ ಹಣಕಾಸು ಯಾವುದಾದ್ರೂ ಇದ್ದರೆ ಆರ್ಥಿಕವಾಗಿ ತುಂಬ ಚೆನ್ನಾಗಿರ್ತೀರ ಇವತ್ತು. ದುಡ್ಡು ಕಾಸಿಗೆ ಏನೂ ತೊಂದರೆ ಇಲ್ಲ, ಅದೃಷ್ಟದ ದಿನ ಅಂತ ಹೇಳ್ಬೋದು. ನೋಡಿ, ನೀವು ಹೆಸರು ಕಾಳನ್ನು ಪಕ್ಷಿಗಳಿಗೆ ಹಾಕಿ, ತುಂಬ ಹ್ಯಾಪಿಯಾಗಿ ಹಾಕಿ, ಮುಂದಿನ ಡೇಸ್ ಕೂಡ ತುಂಬ ಚೆನ್ನಾಗಿರುತ್ತೆ ನಿಮಗೆ. ಅಥವಾ ಪಕ್ಷಿಗಳು ಸಿಕ್ಕಿಲ್ವಾ, ಹಸುಗಾದರೂ ಕೊಡಿ. ನೆನೆಸ್ಬಿಟ್ಟು ಸಾಯಂಕಾಲ ಅಷ್ಟರಲ್ಲಿ ನಿಮ್ಮ ಮನೆ ಹತ್ರ ಬರೋವಂಥ ಹಸುಗಳಿಗಾಗಲಿ, ಇಲ್ಲ ನೀವೆಲ್ಲಾದರೂ ಕಾಣುವಂಥ ಹಸುಗಳು ಕೊಡಿ, ತುಂಬ ಒಳ್ಳೆಯದಾಗಿರುತ್ತೆ. ಮತ್ತು ನೋಡಿ, ಗುರು 4ನೇ ಮತ್ತು 7ನೇವನು ಗುರು ಕೂಡ 10ನೇ ಮನೆಯಲ್ಲಿ ಗುರು ಇರೋದ್ರಿಂದ ಎಲ್ಲ ಒಂದು ಕಡೆ ಕೆಲಸದಲ್ಲೂ ಕೂಡ ನಿಮಗೆ ಜಯ ಅಂತ ಹೇಳ್ತೀನಿ ಕನ್ಯಾ ರಾಶಿಯವ್ರಿಗೆ. ಇವತ್ತಿನ ಡೇ ನಿಮ್ಮದೇ ಡೇ ಅಂತ ಹೇಳ್ಬೋದು. ಸೊ ಕೆಲಸದ ವಿಚಾರದಲ್ಲೂ ತುಂಬ ಹ್ಯಾಪಿಯಾಗಿರ್ತೀರ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯಲ್ಲಿ ನೋಡಿ, 10ನೇ ಮನೆ ಚಂದ್ರ ರಾಶಿಯಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ದಿನ ನಿಮಗೆ ತುಲಾ ರಾಶಿಯವ್ರಿಗೆ. ನಿಮ್ಮ ಒಂದು ಡೇ ಇವತ್ತು, ಅಂದರೆ ಇವತ್ತಿನ ನಕ್ಷತ್ರ ಕೂಡ ನಿಮ್ಮದೇ ಆಗಿರುತ್ತೆ. ಎಲ್ಲೋ ಒಂದು ಕಡೆ ಗಂಡ ಹೆಂಡತಿ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತ್ತೆ, ಗಂಡ ಹೆಂಡತಿ ನಡುವೆ ಜಗಳ ಆಗ್ಬೋದು ಅಥವಾ ಕುಟುಂಬದಲ್ಲಿ ಜಗಳ ಆಗ್ಬೋದು ಅಂತ ಹೇಳುತ್ತೆ. ಆದರೆ ಕೆಲಸ ಕಾರ್ಯ ಅಂದಾಗ ಕೆಲಸದ ವಿಚಾರದಲ್ಲಿ ತುಂಬ ಚೆನ್ನಾಗಿರುತ್ತೆ. ತುಂಬ ಪೊಲೈಟಾಗಿ ಕೆಲಸ ಮಾಡಿಸ್ಕೊಳ್ತೀರಾ ಅಥವಾ ಮಾಡ್ತೀರಾ ಅಂತ ಹೇಳುತ್ತೆ ನಿಮ್ಮ ಇವತ್ತಿನ ಡೇ. ಹಾಗೆ ಲಾಭದ ದಿನ ಕೂಡ ಆಗಿರುತ್ತೆ. ನೀವಿವತ್ತು ಏನಪ್ಪ ಮಾಡಬೇಕು ಅಂದರೆ, ಯಾಕಂದರೆ 2ರ ಕುಜ 2 ಮತ್ತು 7ರ ಕುಜ 12ರಲ್ಲಿದ್ದರೆ ಏನಾದರೂ ಕಳ್ಕೊಳ್ಳೋ ಅಂಥ ಭಯ ಇರುತ್ತೆ. ಅಂದರೆ ಚೋರ ಭಯ ಅಂತ ಹೇಳ್ತೀವಿ, ಭಯ ಭಯ ಇರುತ್ತೆ. ಏನೋ ಒಂದು ಕಳ್ಕೊಳ್ಬಿಡ್ತೀವಿ ನಾವಿಲ್ಲಿ ಫೋನ್ ಇಡೋಕ್ಕೂ ಭಯ ಪಡ್ತಾ ಇರ್ತೀರ. ಒಂದು ಫೋನ್ ಇಡೋಕ್ಕೆ, ಒಂದು ಪೆನ್ ಇಡೋಕ್ಕೆ ಎಲ್ಲೋ ಮಿಸ್ ಆಗಿಬಿಡುತ್ತೇನೋ ಅಂತ ನಿಮ್ಮ ಮನಸ್ಥಿತಿ ಹೇಳ್ತಾ ಇರುತ್ತೆ. ಅಂದರೆ ನಿಮಗೆ ಭಯ ಹುಟ್ಟಿಸ್ತಾ ಇರುತ್ತೆ. ಅದನ್ನೊಂಚೂರು ನೋಡ್ಕೊಳ್ಳಿ. ಇವತ್ತು ನೀವೇನಪ್ಪ ಮಾಡಬೇಕು ಅಂತಂದರೆ, ಇವತ್ತು ಸ್ಮಾಲ್ ರೆಮಿಡಿ, ಕೆಂಪು ಬಟ್ಟೆ ಆಗಿರ್ಬೋದು, ಕೆಂಪು ಬಟ್ಟೆನ ಧರಿಸೋದಾಗಿರ್ಬೋದು, ಅಥವಾ ಕೆಂಪು ವಸ್ತ್ರ ಆಗಿರ್ಬೋದು, ರೆಡ್ ಕಲರ್ ಏನಾದರೂ ಆಗಿರ್ಬೋದು, ಒಂದು ತರಕಾರಿ, ಒಂದು ವೆಜಿಟೇಬಲು ಏನಾದರೂ ನಿಮಗೆ ಗೊತ್ತಿರೋರಿಗೆ ಒಂದೆರಡು ಬೀಟ್ರೋಟ್ ಕೊಡಿಸಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನೆ ಕೆಲಸದವ್ರು ಕೊಡಿ. ನಿಮ್ಮ ಮನೇಲಿ ಅಕಸ್ಮಾತ್ ಏನಾದರೂ ಸ್ಟಾಕ್ ಇದ್ದರೆ ನಿಮ್ಮ ಮನೆಗೆ ಯಾರು ಕೆಲಸದವ್ರು ಬರ್ತಾರೆ ಅವ್ರಿಗೆ ಒಂದೋ ಎರಡೋ ಬೀಟ್ರೋಟ್ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಇಲ್ವಾ ಅಂಗಡೀಲಿ ಹೋಗಿ ತಗೊಂಡು ಕೊಡಿ ಅಂತ ಹೇಳಲ್ಲ, ರೆಡ್ ಕಲರ್ ಏನು ವಸ್ತು ಇರುತ್ತೆ ನಿಮ್ಮ ಹತ್ರ ಅದನ್ನು ಕೊಡ್ಬೋದು. ಪೆನ್ ಇದ್ದರೆ ಪೆನ್ ಆದರೂ ಒಬ್ರು ಕೊಡ್ಬೋದು, ಹೇರ್ ಬ್ಯಾಂಡ್ ಇದ್ದರೆ ಹೇರ್ ಬ್ಯಾಂಡ್ ಆದರೂ ಒಬ್ರು ಕೊಡ್ಬೋದು. ಇದು ತುಂಬ ನಿಮ್ಗೆ ಗೊತ್ತಿರೋರಿಗೆ ಯಾರಿಗಾದರೂ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಇವತ್ತಿನ ಡೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಇರುತ್ತೆ, ಮನೇಲಿ ಕುಟುಂಬದಲ್ಲೂ ಕೂಡ ತುಂಬ ಸಮಸ್ಯೆ ಇರುತ್ತೆ ಇವತ್ತು. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ಚಂದ್ರ 9ನೇವನು 12ರಲ್ಲಿ, ಚಂದ್ರ 9ನೇ ಮನೆಯವನು 12ಕ್ಕೆ ಬರೋದು ಎಲ್ಲೋ ಒಂದು ಕಡೆ ಮನಸ್ಸು ಅಲ್ಲೋಲ ಕಲ್ಲೋಲ ಆಗಿರುತ್ತೆ, ಮನಸ್ಥಿತಿ ಚೆನ್ನಾಗಿರಲ್ಲ. ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಅನ್ನೋದು ಕನ್ಫ್ಯೂಷನಲ್ಲಿ ಇರ್ತೀರ, ಮನಸ್ಸಿನ ಗೊಂದಲ ಅತಿ ಹೆಚ್ಚಾಗಿ ಆಗ್ತಾ ಇರುತ್ತೆ. ಮತ್ತು ಎಲ್ಲರ ಮೇಲೆ ರೇಗ್ಬಿಡೋದು, ಯಾಕಂದರೆ ಮನಸ್ಥಿತಿ ಚೆನ್ನಾಗಿರಲ್ಲ ಅಂತಂದರೆ ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕು. ಆದರೆ ನಮ್ಮನ್ನು ಕೆಲವ್ರು ಏನು ಮಾಡ್ತಾರೆ, ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳಲ್ಲ, ಅದ್ರ ಜೊತೆಗೆ ಕೋಪನೂ ತಗೊಂಡು ಯಾರು ಮಾತಾಡ್ಸಿದ್ರೆ ಅವ್ರ ಮೇಲೆ ಸಿಟ್ಟಾಗ್ಬಿಡೋದು. ಯಾಕಂದರೆ ವೃಶ್ಚಿಕ ರಾಶಿಯವ್ರ ದಿನ ಇವತ್ತು ಆ ರೀತಿಯೇ ಇರುತ್ತೆ. ಇಲ್ಲ ಏನಾದರೂ ಕೇಳಿದಾಗ ಕರೆಕ್ಟಾಗಿ ಆನ್ಸರ್ ಮಾಡ್ದಿರ ಇರೋದು, ಈ ಥರ ಎಲ್ಲ ಒಂದು ಆಗ್ತಾ ಇರುತ್ತೆ. ಸೊ ವೃಶ್ಚಿಕ ರಾಶಿಯವರು ಯಾರ್ಯಾರೆಲ್ಲ ಮನೇಲಿದ್ದೀರಾ ಇವತ್ತಿನ ಮಾತಿನ ಮೇಲೆ ಗಮನ ಕೊಡಿ ಅಂತ ಹೇಳ್ತೀನಿ. ಮತ್ತು ಮನಸ್ಸಿನ ಭಯ ಜಾಸ್ತಿ ಆಗ್ತಾ ಇರುತ್ತೆ ನಿಮಗೂ ಕೂಡ ಇವತ್ತು, ಮನಸ್ಸಿನ ತಳಮಳ ಜಾಸ್ತಿ ಆಗ್ತಾ ಇರುತ್ತೆ. ಮತ್ತು ಏನಾದರೂ ಅಂದ್ಬಿಟ್ಟು ಆಮೇಲೆ ಪಶ್ಚಾತ್ತಾಪ ಪಡುವಂಥ ದಿನ ಇವತ್ತಾಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಸೊ ವೃಶ್ಚಿಕ ರಾಶಿಯವರು ಏನಪ್ಪ ಅಂತಂದರೆ ನೋಡಿ, ನೀವು ಅಷ್ಟೇ ಇವತ್ತು ಬಿಳಿಯ ವಸ್ತು ಏನಾದರೂ ಆಗಿರ್ಬೋದು, ಹಾಲು, ಮೊಸರು, ತುಪ್ಪ ಏನಾದರೂ ಆಗಿರ್ಬೋದು, ನಿಮ್ಮ ಕೈಲಿ ಏನಿದ್ರೆ ಅದು ನಿಮ್ಮ ಯಾರಿರ್ತಾರೆ, ನಿಮ್ಮ ತುಂಬ ಕಡು ಬಡವರು ಯಾರಿರ್ತಾರೆ ಅವ್ರಿಗೆ ಒನ್ ಟೈಮ್ ಊಟ ಕೊಡಿಸಿದ್ರು, ಒನ್ ಟೈಮ್ ಟಿಫನ್ ಕೊಡಿಸಿದ್ರು ತುಂಬ ಒಳ್ಳೆಯದಾಗುತ್ತೆ. ಅದಾಗಿಲ್ವಾ ನಿಮ್ಮ ಮನೇಲಿ ಯಾರು ಕೆಲಸದವ್ರು ಬರ್ತಾರೆ, ಎಲ್ಲರ ಮನೆಗೂ ಇವಾಗ ಕೆಲಸ ಅದು ಇದು ಅಂತ ಬಂದೇ ಬರ್ತಾರೆ, ಅವರು ಕೊಟ್ಬಿಡಿ. ಇಲ್ಲ ರೋಡಲ್ಲಿ ಯಾರಾದರೂ ಇದ್ದರೆ ಒಂದು 10-20 ರೂಪಾಯಿ ಕೊಡಿ, ಒಂದು ಇಡ್ಲಿನಾದರೂ ತಿನ್ಕೊಳ್ತಾರೆ.
ಓಕೆ ಮೇಡಮ್, ಇವತ್ತಿನ ಕಾರ್ಯಕ್ರಮ ಮುಗಿಯೋ ಟೈಮ್ ಆಯಿತು. ಸೊ 8 ರಾಶಿಗಳ ಬಗ್ಗೆ ಹೇಳಿದ್ವಿ, ಬಟ್ ಸಮಯ ಕಡಿಮೆ ಇರೋದ್ರಿಂದ ಉಳಿದ 4 ರಾಶಿ ಬಗ್ಗೆ ಹಾಗೆ ಒಂದು ಮಾಹಿತಿ ಕೂಡ ಹೇಳ್ತೀವಿ ಅಂದರೆ ಆಗಲಿಲ್ಲ, ಬಟ್ ಅದೇ ಮುಂದಿನ ಕಾರ್ಯಕ್ರಮದಲ್ಲಿ ಹೇಳಬೇಕಾಗಿರುತ್ತೆ.
ಇವತ್ತಿನ ದಿನದ ಹೇಳ್ತಾ ಇದ್ದೇನೆ. ಹಾಂ, ಇಲ್ಲ ಮುಂದಿನ ಕಾರ್ಯಕ್ರಮ ಇಲ್ಲ, ಲಾಸ್ಟ್ ಒಂದು ಸ್ವಿಚ್ ವರ್ಡ್ ಹೇಳ್ಬಿಡ್ತೀನಿ ನೋಡಿ. ಎಲ್ರಿಗೂ ಕೂಡ ಧನ ಅಂದರೆ ದುಡ್ಡಿಗೆ ತುಂಬ ಕಷ್ಟ ಇರುತ್ತೆ. ಎಲ್ರೂ ಹೇಗಪ್ಪ ನಮಗೆ ದುಡ್ಡು ಬರುತ್ತೆ, ಎಲ್ಲ ದುಡ್ಡು ಲಾಕು, ದುಡ್ಡಿಲ್ಲ, ನಮಗೆ ಕೊಟ್ಟಿರೋ ದುಡ್ಡು ಬಂದಿಲ್ಲ, ಏನಿಲ್ಲ. ಒಂದು ಸಿಂಪಲ್ ಸ್ವಿಚ್ ಕೋಡ್ನ ಹೇಳ್ತೀನಿ. ಸ್ವಿಚ್ ಕೋಡ್ ಏನಪ್ಪ ಅಂದರೆ ನೋಡಿ, 3433 ಅನ್ನೋ ನಂಬರ್ ಆಗಿರ್ಬೋದು, ಅಥವಾ ಆ ಒಂದು ನೋಡಿ 3433 ಅನ್ನೋ ನಂಬರ್ನ ನಿಮ್ಮ ಫೋನ್ ಮೇಲೆ ನಿಮ್ಮ ಸ್ಕ್ರೀನಲ್ಲಿ ಹಾಕ್ಕೊಳ್ಳಿ ಅಥವಾ ನಿಮ್ಮ ಕೈ ಮೇಲೆ ಬರ್ಕೊಳ್ಳಿ. ಈ ಒಂದು ವಾರ ಈ 3433 ಅನ್ನೋ ನಂಬರ್ನ ಬರೀತಾ ಹೋಗಿ ನಿಮಗೆ ಕೆಲಸ ಸಿಕ್ಕೋದಾಗಿರ್ಬೋದು, ಅಥವಾ ದುಡ್ಡಿನ ಅವಶ್ಯಕತೆ ಯಾರಿಗಿರುತ್ತೆ, ಎಲ್ಲರಿಗೂ ದುಡ್ಡಿನ ಅವಶ್ಯಕತೆ ಇದೆ, ನಿಮ್ಮ ಫೈನಾನ್ಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ದುಡ್ಡಿರೋರ್ಗೂ ಕೂಡ ಇದು ಫೈನಾನ್ಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾವುದೋ ಒಂದು ರೀತಿ ನಿಮ್ಮ ಒಂದು ಅಕೌಂಟ್ಗೆ ದುಡ್ಡು ಬರುತ್ತೆ. ಹಾಗಾಗಿ ಫೋನಲ್ಲಿ ಹಾಕ್ಕೊಳ್ಳಿ, ಕೈಯಲ್ಲಿ ಬರ್ಕೊಳ್ಳಿ. ಆ 4 ನಂಬರ್ ಆಗಿಲ್ಲ ಅಂದರೆ 433 ಅನ್ನೋದನ್ನು 3 ನಂಬರ್ ಆದರೂ ಬರ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಒಂದು ವಾರ ಇದನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಫೈನಾನ್ಸ್ ಟ್ರಬಲಿಂದ ಹೊರಗಡೆ ಬರ್ತೀರಾ. ಯಾರು ತುಂಬ ಇಕ್ಕಟ್ಟಲ್ಲಿರ್ತೀರ ಅವ್ರು ಕೂಡ ದುಡ್ಡಿನ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ. ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಅಕೌಂಟ್ಗಾಗಿರ್ಬೋದು, ನಿಮ್ಮ ಜೇಬಿಗಾಗಿರ್ಬೋದು, ನಿಮ್ಮ ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ನಿಮ್ಮ ಅಂಗಡಿ ಏನು ಇಟ್ಟಿರ್ತೀರ ನೀವು ಅದರಲ್ಲಿ ವ್ಯಾಪಾರ ಆಗೋದಾಗಿರ್ಬೋದು, ಎಲ್ರಿಗೂ ಕೂಡ ದುಡ್ಡು ಯಾವುದೋ ಒಂದು ರೂಪದಲ್ಲಿ ಬರ್ತೈತೆ. ಒಂದು ವಾರ ಕಂಟಿನ್ಯೂ ಈ ನಂಬರ್ನ ಬರ್ಕೊಳ್ಳಿ, ಈ ಸ್ವಿಚ್ ಕೋಡ್ನ ಬರ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ.